కొడక ఒక పూట తిప్పుకోపోతే కొడక.
ఏడవకు, ఏడవని
ఎంత ఉండదు, ఎంత ఉండదు, అట్లా పడతారు, అట్లా ఉండదు.
ఏ రాము, నువ్వు చెప్పు. జరండు శ్యామ్, నువ్వేం చెప్పు ఇంత తారీఖు.
ಕೂಡ ಎಲ್ಲರೂ ದಲಿತ ಪರವಾಗಿದ್ದೀವಿ ಅಂತ ಹೇಳ್ತಾರೆ, ಎಲ್ಲರೂ ಬಾಬಾ ಸಾಹೇಬರ ಫೋಟೋ ಇಟ್ಕೋತಾರೆ, ಎಲ್ಲರೂ ಬುದ್ಧರ ಹೆಸರು ಹೇಳ್ತಾರೆ. ಆದ್ರೆ ನಮ್ಮ ಬದುಕುಗಳನ್ನ ಹರಿದು ಮುಕ್ತಾ ಇದ್ದಾರೆ, ಮುರಿದು ಮುಕ್ತಾ ಇದ್ದಾರೆ. ನಮ್ಮ ಹೆಣ್ಣು ಮಕ್ಕಳು ಪ್ರತಿದಿನ ಹೆಣಗಳಾಗ್ತಿದ್ದಾರೆ. ಕೇಳಕ್ ಹೋದ್ರೆ ನಿರ್ಭಯಗೊಂದು ನ್ಯಾಯ, ದಾನಕ್ಕೊಂದು ನ್ಯಾಯ, ಈ ತರದ ಅತ್ಯಾಚಾರಗಳಿಗೆ ಮಾತ್ರ ಬೇರೆ ರೀತಿಯ ನ್ಯಾಯವನ್ನು ಒದಗಿಸಲಾಗ್ತಿದೆ. ಇವತ್ತು ಇಲ್ಲಿ ನಾವು ಯಾಕೆ ನಿಂತಿದ್ದೀವಿ ಅಂತ ಅಂದ್ರೆ, ನಿಜವಾಗ್ಲೂ ಇದು ನಮ್ಮ ಎಲ್ಲಾ ಸಂಸ್ಕಾರ.
ಜೈ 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 ಭೀಮ್. ಯಾದಗಿರಿಯ ಇಬ್ಬರು ಅಪ್ರಾಪ್ತ ಯುವತಿಯರಿಗೆ ನ್ಯಾಯ ಸಿಗಲೇಬೇಕು. ಯಾದಗಿರಿಯಲ್ಲಿ ಆದ ಅತ್ಯಾಚಾರಕ್ಕೆ ನ್ಯಾಯ ಸಿಗಲೇಬೇಕು. ಮಿಸ್ಟರ್ ಸಿಎಂ ಹೇಳಿ, ಇದೇನ ನಿಮ್ಮ ಮಹಿಳಾ ಸಬಲೀಕರಣ? ಇದೇನ ನಿಮ್ಮ ಮಹಿಳಾ ಸಬಲೀಕರಣ?
ಹೇಳ್ತೀವಿ ಇದು ನಮಗೆ ಈ ನೋವಿನ ವಿಷಯವನ್ನು ನಾವು ಈ ಒಂದು ಬೆಂಗಳೂರಿನಲ್ಲಿ ಯಾಕೆ ನಿಂತಿದ್ದೀವಿ, ಬೆಂಗಳೂರಿನಲ್ಲಿ ಯಾಕೆ
ಈಗ ಬೇಡ ಬುಡಗ ಜಂಗಮರು ಅವರು ಅಲೆಮಾರಿ ಸಮುದಾಯ. ನಮ್ಮ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗೈತೆ ಅಂತೇಳಿ ನಾವು ಬೆಳಗಾಂ ಡಿಸ್ಟಿಕ್ಕು ಮತ್ತು ಬಾಗಲಕೋಟೆ ಡಿಸ್ಟಿಕ್ದಿಂದ ಇವತ್ತು ನಮ್ಮ ಸ್ವಂತ ಖರ್ಚು ಹಿಡ್ಕೊಂಡು ನಾವು ಆಗಮಿಸಿದ್ವಿ. ಯಾಕಂದ್ರೆ ನಮ್ಗಾದ್ರೂ ಅಷ್ಟ, ಅವ್ರಿಗಾದ್ರೂ ಅಷ್ಟ. ಯಾಕಂದ್ರೆ ಅದು ಅಲೆಮಾರಿ ಒಂದು ಹೆಣ್ಣು ಜೀವ, ನಾಳೆ ನಮ್ಮ ಮ- ನಮ್ಮ ಹೆಣ್ಣು ಜೀವನೂ ಒಂದ ತಿಳ್ಕೊಂಡು ನಾವು ಅವ್ರಿಗೆ ಆಗೈತೆ ಅಂತೇಳಿ ನಾವು ಅವ್ರನ್ನ ಬಿಟ್ಟಿಲ್ಲ. ನಾವು ಸುಡಗಾಡಿಸಿದ್ರು ಅಲೆಮಾರಿ ಸಮುದಾಯ ನಲವತ್ತೊಂಬತ್ತು ಸಮುದಾಯದಲ್ಲಿ ಎಷ್ಟೋ ಜನರ ಕಷ್ಟ ಇದ್ರು ನಾವು ಸಮಾಜಕ್ಕಾಗಿ ಹೋರಾಟ ಮಾಡಾಕತ್ತೀವಿ. ಇಂಥ ಕೆಲಸಕ್ಕೆ ಅವ್ರಿಗೆ ನ್ಯಾಯ ಸಿಗಬೇಕು, ಸರ್ಕಾರದಿಂದ ಸೌಲಭ್ಯ ಆಗಬೇಕು, ಅವ್ರಿಗೆ ಅನುದಾನನೂ ಕೊಡಬೇಕು, ಅವ್ರು ತಪ್ಪಿಸ ಮಾಡಿದಂಥ ಶಿಕ್ಷೆ ಅವ್ರಿಗೆ ಆಗಬೇಕು. ಯಾರು ಅನ್ನೋದು ಅದನ್ನ ಕಾನೂನು ಚೌಕಟ್ಟಿನಲ್ಲೇ ಕಾನೂನು ವಿರೋಧವಾಗಿ ಅವರೇ ಅದನ್ನು ಪರಿಗಣಿಸ್ಬೇಕಂತೇಳಿ ಆ ಅಧಿಕಾರಿಗಳು ನಾವು ಕೇಳ್ಕೊತೇವೆ.
ಇವತ್ತು ನಾವಿಲ್ಲಿ ಸೇರಿರೋದು ಯಾದಗಿರಿನಲ್ಲಿ ಇಬ್ಬರು ಜನ ಹೆಣ್ಮಕ್ಳು, ಅದರಲ್ಲಿ ಒಂದು ಹೆಣ್ಮಗಳು ಮೈನರ್ ಹುಡುಗಿ. ಅವರಿಬ್ಬರು ಚಿಂದೆ ಆಯಕ್ಕೆ ಹೋದಾಗ ಅವ್ರ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ನದಿನಲ್ಲಿ ಬಿಸಾಕಿದ್ರು ಅನ್ನೋ ಪ್ರಕರಣನ ನಾವು ಇಲ್ಲಿ ನಮ್ಮೆಲ್ಲರ ಮುಂದೆ ತಂದು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಇದು ಈ ಪ್ರಕರಣ ಆಗಿ ಹತ್ತು ದಿನಕ್ಕಿಂತ ಜಾಸ್ತಿ ಆಗಿದೆ. ಸಮುದಾಯದ ನಾಯಕರು ಅಲ್ಲಿ ಎಫ್ ಐ ಆರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಫ್ ಐ ಆರ್ ಆಗಿನೂ ಇಲ್ಲಿ ತನಕ ಯಾವುದೇ ಒಂದು ಅರೆಸ್ಟ್ ಆಗಿಲ್ಲ, ಮತ್ತು ಇದು ಎಲ್ಲೂ ಕೂಡ ಸುದ್ದಿ ಆಚೆಗೆ ಬಂದಿಲ್ಲ. ಇಷ್ಟು ಭೀಕರವಾಗಿ ಒಂದು ಹತ್ಯೆ, ಒಂದು ಅತ್ಯಾಚಾರ ನಡೆದಿದೆ ಅಂದ್ರೂ ಕೂಡ ಅದು ಎಲ್ಲಿಗೂ ಯಾರಿಗೂ ಗೊತ್ತಾಗಿಲ್ಲ.
ಇದರಿಂದ ನಾವು ಏನು ನಮಗೆ ತುಂಬ ಮುಖ್ಯವಾದ ವಿಷಯ ನಾವು ನೋಡ್ಬೇಕಾಗಿರೋದೇನು ಅಂದರೆ, ಲಿಂಗದ ತಾರತಮ್ಯವನ್ನ ಮಾತಾಡೋವಾಗ ನಾವು ಖಂಡಿತ ಜಾತಿಯನ್ನು ನೋಡಬೇಕು ಅನ್ನೋದು ತುಂಬ ಮುಖ್ಯ. ಯಾಕೆಂದರೆ ನಾವು ಒಂದು ಮಿಡಲ್ ಕ್ಲಾಸ್ ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಒಂದು ಪ್ರಬಲ ಜಾತಿಯ ಹೆಣ್ಮಗಳ ಮೇಲೆ ಅನ್ಯಾಯ ಆದರೆ ತಕ್ಷಣ ಎಲ್ಲರಿಗೂ ತುಂಬ ಕೋಪ ಬರುತ್ತೆ, ಬೀದಿಗಿಳಿತೀವಿ, ರೊಚ್ಚೇಳ್ತೀವಿ ನಾವು. ಆದರೆ ಅದೇ ಒಂದು ಯಾವ್ದಾರ ಒಂದು ಹಿಂದುಳಿದ ಸಮುದಾಯದಿಂದ ಒಂದು ಹೆಣ್ಮಗಳ ಮೇಲೆ ಆದರೆ ಆ ಅತ್ಯಾಚಾರ ನೋಡಿ ನಮ್ಗೆ ಯಾಕೆ ಕೋಪನೇ ಬರಲ್ಲ, ಅದ್ರ ವಿರುದ್ಧ ಮಾತಾಡಬೇಕು ಅಂತ ನಮಗೆ ಯಾಕೆ ಅನ್ಸಲ್ಲ ಅನ್ನೋದು ತುಂಬ ದೊಡ್ಡ ಪ್ರಶ್ನೆ ಇವತ್ತು ನಮ್ಮ ಸಮಾಜದ ಮುಂದೆ ಇದೆ. ಇವತ್ತೇನೆ ಇಲ್ಲಿ ಬಂದಿರೋ ಜರ್ನಲಿಸ್ಟ್ ಕೂಡ ಮೊದಲನೇ ಬಾರಿಗೆ ಇದ್ರ ಬಗ್ಗೆ ನಮಗೆ ಗೊತ್ತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ವಿಷಯದ ಮೇಲೆ ಇನ್ನೂ ಸ್ವಲ್ಪ ಹೈಲೈಟ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತೆ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಬೇಗ ಶಿಕ್ಷೆ ಆಗಬೇಕು ಅನ್ನೋದು ಕೂಡ ನಮ್ಮ ಈ ಪ್ರತಿಭಟನೆಯ ಉದ್ದೇಶ.
ಇತ್ತೀಚೆಗೆ ಹೆಣ್ಮಕ್ಳ ಮೇಲೆ ಈ ತರ ಅನ್ಯಾಯಗಳು ಜಾಸ್ತಿ ಆಗ್ತಾನೆ ಇದೆ, ದಲಿತರ ಮೇಲೆ ಅದು ಇನ್ನೂ ಜಾಸ್ತಿನೇ ಆಗ್ತಾನೆ ಇದೆ. ಯಾಕೆ ಇದ್ರ ಬಗ್ಗೆ ಎಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾರೆ ಅಂತ?
ಖಂಡಿತ ಇದು ಯಾಕೆ ದಲಿತರ ಮೇಲೆ ಇಲ್ಲ ಬೇರೆ ಬುಡಕಟ್ಟು ಸಮುದಾಯಗಳ ಮೇಲೆ ಅತ್ಯಾಚಾರ ಆಗೋವಾಗ ನಮಗೆ ಅಷ್ಟು ನೆಗ್ಲೆಕ್ಟ್ ನಾವು ಮಾಡ್ತಾ ಇದ್ದೀವಿ ಅಂದರೆ, ಒಂದು ಪವರಲ್ಲಿ ಇರೋರೆಲ್ಲ ಪ್ರಬಲ ಜಾತಿಗೆ ಸೇರಿದಂಥವ್ರು. ಸೊ ಅವರಿಗೆ ಮೊದಲಿಂದಾನು ನಮ್ಮ ಜಾತಿ ವ್ಯವಸ್ಥೆ, ನಮ್ಮ ಈ ಹಿಂದೂ ಧರ್ಮದ ಮೇಲೆ ನಾವು ಕಟ್ಕೊಂಡಿರೋ ಈ ಸಮಾಜದಲ್ಲಿ ಪ್ರಬಲ ಜಾತಿ ಅಂದರೆ ಹಿಂದೂ ಮೇ ಅಪ್ಪರ್ ಕಾಸ್ಟ್ ಹಿಂದೂ ಒಬ್ರಿಗೆ ಬಿಟ್ಟರೆ ಇನ್ಯಾರಿಗೆ ಅನ್ಯಾಯ ಆದರೂ ಅದನ್ನು ನಾವು ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ, ಇನ್ಯಾರು ಮನುಷ್ಯರೇ ಅಲ್ಲ ಅನ್ನೋ ಥರ ನಮ್ಮ ಜಾತಿ ವ್ಯವಸ್ಥೆ ನಮಗೆ ಪಾಠಗಳನ್ನ ಶತಶತಮಾನಗಳಿಂದ ಹೇಳ್ಕೊಡ್ತಾ ಬರ್ತಾ ಇದೆ. ಸೊ ಅದನ್ನು ನಾವು ಒಡಿಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಮಾನತೆ ಬಗ್ಗೆ ಪಾಠಗಳನ್ನ ನಡೆಸಿದ್ರು, ಬಂಧುತ್ವದ ಬಗ್ಗೆ ಪಾಠಗಳನ್ನ ನಡೆಸಿದ್ರು, ಬಸವಣ್ಣ ನಾಡಿದು. ಇಲ್ಲಿ ನಾವು ಎಲ್ರನ್ನೂ ಒಳಗೆ ತಗೊಂಡು ಬೇರೆಯವ್ರಿಗೆ ಅನ್ಯಾಯ ಆಗೋದನ್ನ ನಮಗಾಗ್ತಾ ಇರೋ ಅನ್ಯಾಯ ಅಂತ ನಾವು ತಗೊಂಡು ಅದರ ವಿರುದ್ಧ ಹೋರಾಟ ಮಾಡಬೇಕು. ಬಟ್ ನಮ್ಮ ಜಾತಿ ವ್ಯವಸ್ಥೆ ನಾವು ಒಡೆಯೋ ತನ ಕೆಲವೊಂದು ಸಮುದಾಯಗಳ ಮೇಲೆ ಆಗೋ ಅನ್ಯಾಯಗಳು ಮಾತ್ರ ಹೈಲೈಟ್ ಆಗುತ್ತವೆ. ಮತ್ತೆ ಮೀಡಿಯಾದಲ್ಲೂ ಹೆಚ್ಚಾರೆ ಇರೋದು ಪ್ರಬಲ ಜಾತಿನವರೇ ಎಡಿಟರ್ಸ್ ಆಗಿರೋದು, ರಾಜಕಾರಣಿಗಳು ಪ್ರಬಲ ಜಾತಿನಲ್ಲೇ ಸೇ ಪ್ರಬಲ ಜಾತಿಗೆ ಸೇರಿದವರು, ನಮ್ಮ ನ್ಯಾಯಾಲಯಗಳಲ್ಲೂ ಪ್ರಬಲ ಜಾತಿನವರೇ ಕೂತಿದ್ದಾರೆ. ಸೊ ಅಲ್ಲಿ ಇಂಥ ಒಂದು ಪರಿಸ್ಥಿತಿನಲ್ಲಿ ಆ ಹಿಂದುಳಿದ ವರ್ಗಗಳಿಗೆ ಆಗುವಂಥ ಅನ್ಯಾಯಗಳನ್ನ ನಾವೇ ಮುಂದೆ ನಿಂತು ಹೈಲೈಟ್ ಮಾಡಿ ನ್ಯಾಯ ದಕ್ಸೋದು ನಮ್ಮ ಜವಾಬ್ದಾರಿ ಅಂತ ಅನ್ಕೊಂತೀನಿ. ನಾವು ಯಾವಾಗೆಲ್ಲ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗತ್ತೋ ಅನ್ಯಾಯ ಆಗತ್ತೋ ಅವರು ಅವನು ಕಾಮುಕ, ಅವನಿಗೆ ಮನಸ್ಥಿತಿ ಸರಿ ಇಲ್ಲ ಅಂತ ಹೇಳಿ ಮುಗಿಸ್ಬಿಡ್ತೀವಿ. ಆದರೆ ನಮ್ಮ ಸಮಾಜದಲ್ಲಿ ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ಗಂಡಸರು ತಪ್ಪು ಮಾಡಿದ್ರೆ ಅದನ್ನ ನಾವು ಸ್ವೀಕರಿಸೋ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ಅದು ತಪ್ಪು ಅಂತ ಪರಿಗಣಿಸೋದೇ ಇಲ್ಲ ನಮ್ಮ ಸಮಾಜ. ಹೆಣ್ಮಕ್ಳಿಗೂ ಹಾಗೆ ಹೇಳ್ಕೊಟ್ಟಿದ್ದೀವಿ. ಮತ್ತೆ ನೀವು ನೋಡಿ, ಹೆಣ್ಮಕ್ಳ ಮೇಲೆ ಆಗ್ತಾ ಇರೋ ಅನ್ಯಾಯಗಳಿಗೆ ಎಲ್ಲಾದ್ರ ಶಿಕ್ಷೆ ಆಗ್ತಾ ಇದೆಯಾ, ಎಲ್ಲಿ ಯಾರಿಗಾದ್ರ ಶಿಕ್ಷೆ ಆಗ್ತಾ ಇದೆಯಾ ಅನ್ನೋ ಪ್ರಶ್ನೆ ನಾವು ಕೇಳ್ಕೋಬೇಕು. ಇವತ್ತಿಗೂ ಕೂಡ ರೇಪ್ ಕೇಸಸ್ನಲ್ಲಿ ದೇಶಾದ್ಯಂತ ಕನ್ವಿಕ್ಷನ್ ರೇಟು ಐದು ಪರ್ಸೆಂಟ್ಗಿಂತ ಕಡಿಮೆ ಇದೆ. ಒಂದು ಕೇಸ್ ಯಾರಾದ್ರ ಫೈಲ್ ಮಾಡಿದ್ರೆ ಅದು ಒಂದು ಹತ್ತು ವರ್ಷ ನಡೆಯುತ್ತೆ. ಇವತ್ತು ಬೆಳಗ್ಗೆ ನ್ಯೂಸ್ ಆಗಿದೆ, ಯಾರೋ ಒಂದು ಹೆಣ್ಮಗಳು ಅತ್ಯಾಚಾರ, ಲೈಂಗಿಕ ಅತ್ಯಾಚಾರ ಆಗಿದೆ ಅಂತ ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಪೊಲೀಸ್ ಅವರೇ ಅವ್ರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ. ಸೊ ಈ ರೀತಿ ಪ್ರತಿ ಹಂತದಲ್ಲೂ ನಾವು ಅತ್ಯಾಚಾರನ ತುಂಬಾ ಸಾಮಾನ್ಯೀಕರಣ ಮಾಡ್ಬಿಟ್ಟಿದೀವಿ. ಅದನ್ನ ನೋಡಿದ್ರೆ ಯಾರಿಗೂ ಅದನ್ನ ಕೇಳ್ಬೇಕು, ಅದನ್ನ ವಿರೋಧಿಸ್ಬೇಕು ಅನ್ನೋ ಮನಸ್ಥಿತಿನೇ ಹೋಗ್ಬಿಟ್ಟಿದೆ. ಸೊ ಅಲ್ಲಿ ಅದನ್ನ ನಾವು ಚೇಂಜ್ ಮಾಡ್ಬೇಕು. ಇದ್ರ ಬಗ್ಗೆ ನಿರಂತರವಾಗಿ ನಾವು ಮಾತಾಡ್ತಾ ಇರ್ಬೇಕು. ಅದಕ್ಕೆ ಬರೀ ಪಿತೃಪ್ರಧಾನ ವ್ಯವಸ್ಥೆನ ತೆಗ್ದಾಕಿದ್ರೆ ಸಾಲದು, ಪಿತೃಪ್ರಧಾನ ವ್ಯವಸ್ಥೆಗೆ ಬಲ ನೀಡುವಂತ ಜಾತಿ ವ್ಯವಸ್ಥೆ ಮತ್ತೆ ನಮ್ಮ ಕ್ಲಾಸ್ ಸಿಸ್ಟಮ್ ಏನಿದೆ ಅದನ್ನು ಕಿತ್ತು ಬೇರಿಂದ ಕಿತ್ತು ಎಸೆದ್ರೆ ಮಾತ್ರ ಅತ್ಯಾಚಾರಗಳು ನಿಲ್ಲಕ್ಕೆ ಸಾಧ್ಯ ಆಗುತ್ತೆ.
ಸರ್ಕಾರಕ್ಕೆ ಏನ್ ಹೇಳಿ?
ಸರ್ಕಾರಕ್ಕೆ ಅಂದ್ರೆ ನಾನು ಮನವಿ ಮಾಡೋದು, ಮೊದಲು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಅಲ್ಲಿ ಯಾದಗಿರಿಗೆ ಒಂದು ಭೇಟಿ ನೀಡಬೇಕು, ನಮ್ಮ ಮಹಿಳಾ ಆಯೋಗದವರು ಅಲ್ಲಿ ಭೇಟಿ ನೀಡಬೇಕು. ಮತ್ತೆ ಹಾಸನದಲ್ಲಿ ಆಗಿದಂಥ ಪ್ರಕರಣಕ್ಕೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅಲ್ಲಿ ಹೋಗ್ಲಿಲ್ಲ, ಯಾರು ಏನೂ ಮಾತಾಡಿಲ್ಲ, ಆ ಪ್ರಕರಣ ಹಂಗೆ ಹೋಗ್ಬಿಟ್ಟಿದೆ. ಸೊ ನಾವು ಸಾಮಾಜಿಕ ನ್ಯಾಯನ ನಿಮಗೆ ದಕ್ಕಿಸ್ಕೊಡ್ತೀವಿ, ನಮಗೆ ಮಹಿಳೆಯರು ತುಂಬ ಮುಖ್ಯ ನೋಡಿ, ಶಕ್ತಿ ಸ್ಕೀಮ್ ಎಲ್ಲ ತಂದಿದ್ದೀವಿ ಅಂತ ಮಹಿಳೆಯರ ಬಗ್ಗೆ ಮಾತಾಡೋ ಈ ಸರ್ಕಾರ ಖಂಡಿತ ಮಹಿಳೆಯ ವಿರುದ್ಧ ಆಗುವಂಥ ಅತ್ಯಾಚಾರಗಳನ್ನ ಏನ್ ಹೇ ಏನ್ ಮಾಡಿದ್ರೆ ನಿಲ್ಲಿಸ್ಬೋದು ಅನ್ನೋದನ್ನ ಸೀರಿಯಸ್ ಆಗಿ ಅವರು ಯೋಚನೆ ಮಾಡಬೇಕು. ಇದ್ರ ಬಗ್ಗೆ ಕೆಲಸ ತುಂಬಾ ವರ್ಷಗಳಿಂದ ಮಾಡ್ತಾ ಇರೋ ಸಂಘಟನೆಗಳ ಜೊತೆ ಅವರು ಕೂತು ಚರ್ಚೆ ಮಾಡಿ, ಸಮುದಾಯಗಳ ಜೊತೆ ಕೂತು ಚರ್ಚೆ ಮಾಡಿ ಇದಕ್ಕೆ ಸೀರಿಯಸ್ ಆಗಿ ಅವರು ಕ್ರಮ ತಗೋಬೇಕು ಅನ್ನೋದು ನಮ್ಮ ಬೇಡಿಕೆ.
ಪ್ರಕರಣ ನಡೆದು ಹನ್ನೆರಡು ದಿನ ಆದ್ರೂ ಏನೂ ಆಗಿಲ್ಲ ಅನ್ನೋದು ತುಂಬ ನೋವಿನ ಸಂಗತಿ, ಹಾಗೆ ಕೋಪನೂ ಹುಟ್ಟಿಸುತ್ತೆ ನಮಗೆ. ನಾವು ಇಲ್ಲಿವರೆಗೆ ಭಾರತದ ಇತಿಹಾಸ ನೋಡಿದ್ರೆ ಅಥವಾ ನಮ್ಮ ಕರ್ನಾಟಕದ ಇತಿಹಾಸ ನೋಡಿದ್ರೆ ಅತ್ಯಾಚಾರ ಅಂತಹ ಪ್ರಕರಣಗಳಿರಲಿ, ಬೇರೆ ಯಾವುದೇ ಥರ ಸಾಮಾಜಿಕ ಅನ್ಯಾಯ ಆದಾಗ ತುಂಬ ತಳಸ್ತರದವರು, ಆರ್ಥಿಕವಾಗಿ ತುಂಬ ದುರ್ಬಲರು, ಅವ್ರ ಹಿಂದೆ ಯಾರೂ ಶಕ್ತಿ ಇಲ್ಲ ಅಂತಂದಾಗ ಸರ್ಕಾರ ಇರಬಹುದು, ಯಾರೇ ಅಧಿಕಾರಿಗಳಿರ್ಬೋದು, ಅದನ್ನು ತುಂಬ ಪೊಲೀಸ್ ಅಧಿಕಾರಿಗಳಿರ್ಬೋದು, ಅದನ್ನು ನಗಣ್ಯವಾಗೇ ತಗೊಳ್ತಾರೆ. ಅದು ಒಂದು ಕಾರಣ. ಆದರೆ ಇನ್ನೊಂದು, ಯಾವುದೇ ಒಂದು ಸಮಸ್ಯೆ ತುಂಬ ಸರಳವಾಗಿರಲ್ಲ. ಅದರಲ್ಲೇನೋ ಭಿನ್ನ ಕೋಮಿನವ್ರು ಭಾಗವಹಿಸಿರ್ಬಹುದು, ಅಥವಾ ಯಾರೋ ಅಧಿಕಾರದಲ್ಲಿರೋರು ಮನೆಯವ್ರು ಭಾಗವಹಿಸಿರಬಹುದು. ಒಟ್ಟಿನಲ್ಲಿ ತುಂಬ ಮೇಲ್ಜಾತಿಯವರಿದ್ದರೆ ಅವ್ರಿಗೆ ಸರ್ಕಾರದ ಪ್ರೊಟೆಕ್ಷನ್ ಇರುತ್ತೆ. ನನಗೆ ನಿರ್ದಿಷ್ಟವಾಗಿ ಈ ಪ್ರಕರಣದಲ್ಲಿ ಅಂತ ಯಾವ ಅಂಶ ಮೇಯ್ನಾಗಿ ಗೊತ್ತಾಗ್ತಾ ಇಲ್ಲ ನನಗೆ, ಬಟ್ ಖಂಡಿತ ಇದ್ದೇ ಇರುತ್ತೆ. ಯಾಕೆಂದರೆ ಈಗಾಗಲೇ ಸಂತ್ರಸ್ತರ ಮನೆಗೆ ಹೋಗಿ ಧಮಕಿ ಹಾಕಿದ್ದಾರೆ, ಮತ್ತು ಹಣ ಕೊಟ್ಟು ಅವರನ್ನು ಆಮಿಷ ಒಡ್ಡಿ ಎಫ್ ಐ ಇದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಆ್ಯಂಡ್ ಪೊಲೀಸ್ ಅಧಿಕಾರಿಗಳು ಕೂಡ ಎಫ್ ಐ ಆರು ಮಾಡಿಲ್ಲ ಅಂತಂದರೆ ಇದು ಭಾರಿ ಅನುಮಾನಕ್ಕೆ ಎಳಗೊಳ್ಳುತ್ತೆ. ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಸಂಬಂಧಪಟ್ಟವರೋ, ಅಧಿಕಾರಸ್ಥರೋ ಅಥವಾ ಹಣವಂತರೋ ಇದ್ರ ಹಿಂದೆ ಇದ್ದಾರೆ, ಅದಕ್ಕೆ ಆಗ್ತಿಲ್ಲ.
ಮ್ಯಾಮ್, ಈಗ ಮಹಿಳಾ ಸಬಲೀಕರಣ ಅದು ಶಕ್ತಿ ಅಂತೆಲ್ಲ ಹೇಳಿ ಸಿದ್ದರಾಮಯ್ಯ ಸರ್ಕಾರ ಆ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಅಂತೆಲ್ಲ ಮಾಡ್ತಾರೆ. ಈಗ ಇತ್ತೀಚೆಗೆ ಮ ನಮ್ಮ ರಾಜ್ಯದಲ್ಲಿ ಲೈಂಗಿಕ ದೌರ್ಜನ್ಯ ಅನ್ನೋದು ಹೆಣ್ಮಕ್ಳ ಮೇಲೆ ಜಾಸ್ತಿ ಅತ್ಯಾಚಾರಗಳಾಗ್ತಾನೆ ಇದೆ. ಇದ್ರ ಪರ ನಿಲ್ಲುತ್ತಾ ಸರ್ಕಾರ ಅಂತ ಭರವಸೆ ಇದೆಯಾ?
ಅಲ್ಲ, ಸರ್ಕಾರ ಸಬಲೀಕರಣದ ಅಂಗವಾಗಿ ಹಲವಾರು ಸವಲತ್ತುಗಳನ್ನು ಕೊಟ್ಬಿಟ್ಟಿರ್ಬೋದು. ಯಾವತ್ತೇ ಆಗಲಿ ಒಂದಂಶ ಏನು ಗೊತ್ತಾ, ಅವ್ರಿಗೆ ಅವ್ರದ್ದೇ ಆದಂತಹ ಅಜೆಂಡಾಗಳಿರತ್ತೆ. ಯಾವ ಸರ್ಕಾರ ಆದ್ರೂ, ಇದುವರೆಗೆ ಬಂದಿರೋ ಎಲ್ಲ ಸರ್ಕಾರನೂ ಅವ್ರ ಅಜೆಂಡಾಗಾಗಿ ಮಹಿಳೆಯರ ಸಬಲೀಕರಣಕ್ಕಾಗಿ ಕೆಲವೊಂದು ಸವಲತ್ತು ಕೊಡ್ಬೋದು. ಆದರೆ ನಿಜವಾದ ಸಬಲೀಕರಣ ಎಲ್ಲಾಗತ್ತೆ ಅಂತಂದರೆ, ಆ ಸವಲತ್ತುಗಳನ್ನು ತಗೊಂಡ ಮೇಲೂ ನಮ್ಮ ಹೆಣ್ಣು ಮಕ್ಕಳು ಅವರು ಸ್ವತಂತ್ರವಾಗಿ ಯೋಚಿಸುವ ಮತ್ತು ಸ್ವತಂತ್ರವಾಗಿ ತಮ್ಮನ್ನು ತಾವು ಅರ್ಥ ಮಾಡ್ಕೊಳ್ಳುವ ಒಂದು ಪರಿಸ್ಥಿತಿನ ಅವರು ಹುಟ್ಟು ಹಾಕ್ಕೊಳ್ಳಿಲ್ಲ ಅಂತಂದರೆ ಸಬಲೀಕರಣಕ್ಕೆ ಅರ್ಥನೇ ಇಲ್ಲ ಅಂತ ನಂಗೆ ಅನ್ಸುತ್ತೆ. ಈ ಸಂದರ್ಭದಲ್ಲೂ ಕೂಡ ಹೆಣ್ಣು ಮಕ್ಕಳ ಸುರಕ್ಷೆಯೂ ಕೂಡ ಸರ್ಕಾರದ ಒಂದು ಅಜೆಂಡಾ ಆಗಿದ್ರೆ ನಿಜವಾದ ಅರ್ಥದಲ್ಲಿ, ಅವ್ರು ಹೇಳೋ ಘೋಷಣೆಗಳು ಪೋಸ್ಟರ್ಗಳು ಅಲ್ಲ, ನಿಜವಾದ ಅರ್ಥದಲ್ಲಿ ಆಗಿದ್ದಿದ್ರೆ ಅವಾಗ ಅವ್ರೇನಾದ್ರು ಆ್ಯಕ್ಷನ್ ತಗೋಬೇಕಿತ್ತು. ಈಗ ತಗೊಂಡಿಲ್ದೇ ಇರೋದ್ರ ಬಗ್ಗೆ ಅನುಮಾನ ಬರ್ತಾ ಇದೆ. ಇಲ್ಲಿ ಮುಖ್ಯ ಪ್ರಶ್ನೆ ಇರೋದೇನು ಅಂದರೆ, ಇಂಥ ಅನ್ಯಾಯ ನಡೆದಾಗ ಶ್ರೀಮಂತರಿಗೆ, ಮೇಲ್ಜಾತಿಯವರಿಗೆ, ಸಬಲರಿಗೆ ಸಿಕ್ಕೋ ನ್ಯಾಯ ಎಲ್ಲೋ ಒಂದು ಕಡೆ ಕೆಳಜಾತಿಯವ್ರಿಗೆ ಸಿಕ್ಕಲ್ಲ. ಅದನ್ನು ನಾವು ತುಂಬ ಗಮನಿಸ್ಬೇಕು. ಮತ್ತು ಎಂಥದೇ ಕಾನೂನು ಬಂದ್ರೂ ಅದು ಬರೀ ಪುಸ್ತಕದ ರೂಪದಲ್ಲಿರಬಾರ್ದು, ಅದರ ಫಲ ಕೊನೆಯವರೆಗೂ ಸಿಗಬೇಕು. ಎಲ್ಲೋ ಒಂದು ಕಡೆ ನಮ್ಮ ಈ ಸಂಘಟನೆಗಳ ಧ್ಯೇಯ ಕೂಡ ಅದೇ ಆಗಿರಬೇಕು ಅಂತ ನಂಗೆ ಅನಿಸುತ್ತೆ. ಸಂವಿಧಾನದ ಫಲ ಇರ್ಬೋದು, ಕಾನೂನಿನ ಫಲ ಕೊಟ್ಟ ಕೊನೆಯ ಪ್ರಜೆಯವರೆಗೂ ಸಿಗೋ ಹಾಗೆ ಆಗಲಿಲ್ಲ ಅಂದರೆ ಅದಕ್ಕೆ ಏನೂ ಅರ್ಥನೇ ಇರಲ್ಲ. ಅಂಬೇಡ್ಕರೇ ಅದನ್ನು ಹೇಳಿದರು ಅಲ್ವಾ, ಬರೀ ಸಂವಿಧಾನ ಬರೆದಿಟ್ಕೊಂಡ್ರೆ ಯಾರಿಗೋ ಅದು ಕಾರ್ಯಗತ ಆಗಬೇಕು ಅಂತ ಹೇಳಿದರು. ಬಹುಶಃ ಈಗ ಅದು ನಾವು ಅದನ್ನು ಹೆಚ್ಚು ಗಂಭೀರವಾಗಿ ತಗೋಬೇಕು ಅಂತ ಅನ್ಸುತ್ತೆ.
ಮಿಡ್ಲ್ ಕ್ಲಾಸಲ್ಗೂ ಒಂಥರ, ಕೋಟ್ಯಾಧೀಶ್ವರಗಳು ಅಂತಾರ, ಅವರು ನೋಡೋದಲ್ಲ. ಹೌದಾ? ಆದಷ್ಟು ಬೇಗ ಸಿದ್ದರಾಮಣ್ಣ ಅವರು ಎಷ್ಟೇ ಏನಾಗಿರಲಿ ಅವ್ರನ್ನ ಹಿಡಿದ್ಬಿಟ್ಟು ಅವರಿಗೆ ಒಂದು ಪನಿಷ್ಮೆಂಟು ಕೊಡಬೇಕನ್ನೋದು ನಮ್ಮ ಉದ್ದೇಶ ಇವತ್ತು. ಅದಕ್ಕಾಗಿ ನಾವು ಪ್ರೊಟೆಸ್ಟನ್ನು ಸೇರ್ಬಿಟ್ಟು ಇದು ಇಲ್ಲಿಗೆ ನಿಲ್ಲಲ್ಲ, ಆದಷ್ಟು ಬೇಗ ಇನ್ನೂ ದೊಡ್ಡ ದೊಡ್ಡದಾಗಿ ಪ್ರೊಟೆಸ್ಟ್ಗಳನ್ನು ನಾವು ಮಾಡ್ತೀವಿ.
ಇಲ್ಲಿಗಾಗಲೇ ಈ ಕೊಲೆ ನಡೆದು ಹನ್ನೆರಡು ಹದಿಮೂರು ದಿನಗಳು ನಡೆದರೂ ಕೂಡ ಪೊಲೀಸ್ ಇಲಾಖೆ ಇಲ್ಲಿವರೆಗೂ ಆರೋಪಿಗಳನ್ನು ಬಂಧಿಸುವ ಪ್ರಯತ್ನ ಮಾಡಿಲ್ಲ. ಮತ್ತು ಆ ಏನಿಬ್ಬರು ಹೆಣ್ಣು ಮಕ್ಕಳು ಸತ್ತೋಗಿದ್ದಾರೆ ನೀರಿನಲ್ಲಿ ಮುಳುಗಿ, ಅಂದರೆ ಅವ್ರು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಆ ಕೆರೆಗೆ ಹಾಕಿರ್ಬೋದು ಅಂತ ಹೇಳಿ ನಮ್ಮ ಒಂದು ಊಹೆ. ಅವರ ತಂದೆ ತಾಯಿಗಳ ಮೂಲಕ ಒಂದು ಪ್ರತಿಯಾದ ಒಂದು ಹೇಳಿಕೆ ನೀಡೋಕೆ ಒತ್ತಾಯ ತಂದು ಒತ್ತಾಯ ಒತ್ತಾಯದ ಹೇಳಿಕೆಯನ್ನು ನೀಡಿಸಿದ್ದಾರೆ. ಏನು ತಂದೆ ತಾಯಿಗಳಿಂದ ಹೇಳಿಕೆ ನೀಡ್ತವ್ರಂದ್ರೆ, ನಮ್ಮ ಹೆಣ್ಮಕ್ಳು ನೀರು ನೀರು ಮುಟ್ಲಿಕ್ಕೆ ಅಂತ ಹೇಳಿ ಅಲ್ಲಿ ಹೋಗಿರುವಾಗ ಅವರು ಆಕಸ್ಮಿಕವಾಗಿ ನೀರಲ್ಲಿ ಮುಳುಗಿ ಸತ್ತಿದ್ದಾರೆ ಹೊರತು ಇದು ಕೊಲೆ ಅಲ್ಲ ಅನ್ನುವಂಥ ಪ್ರತಿ ಹೇಳಿಕೆಗಳನ್ನು ತೆಗೆದುಕೊಳ್ಳುವಂಥ ಕೊಡುವಂಥ ತಂದೆ ತಾಯಿಗಳಿಂದ ಆ ಥರದ ಪ್ರಯತ್ನಗಳು ನಡೆದಿದ್ದಾವೆ. ಇಲ್ಲಿ ಏನು ಆರ್ಥಿಕವಾಗಿ ಬಲಾಢ್ಯರಿರ್ತಾರೆ ಮತ್ತು ರಾಜಕೀಯವಾಗಿ ಬಲವನ್ನು ಪ್ರಯೋಗಿಸಬಲ್ಲವರಾಗಿರ್ತಾರೆ, ಅಂಥವರು ಒಂದು ಒತ್ತಾಯದ ಬಲಪ್ರಯೋಗದ ಮೂಲಕ ಏನು ಪಾರಾಗೋದಕ್ಕೆ ಇಲ್ಲಿಂದ ಪ್ರಯತ್ನಗಳು ನಡೀತಾ ಇದೆ. ಆದ್ದರಿಂದ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಈ ಥರದ ಏನು ಆರೋಪ ಆರೋಪಿಗಳಿದ್ದಾರೆ ಅವರು ಪಾರಾಗಕೂಡ್ದು, ಆ ಥರ ಮತ್ತು ಸಾಕ್ಷಿಗಳನ್ನು ನಾಶಪಡಿಸಬಾರ್ದು, ಆ ಥರದ ಒಂದು ಕಟ್ಟುನಿಟ್ಟಾಗಿ ತ್ವರಿತವಾಗಿ ಬಂಧಿಸಿ ಅವರನ್ನು ಕ್ರಮಗಳನ್ನು ಜರುಗಿಸುವಂಥ ಅಗತ್ಯ ಇದೆ. ಇದು ಮೇಲಾಗಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಸನ್ಮ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರ ಮತಕ್ಷೇತ್ರ ಯಾವುದು ಗುರುಮಠಕಲ್ ಮತ್ತು ಅವರ ಅಳಿಯನ ಕ್ಷೇತ್ರ ಉಮಾದು ಉಮೇದುವಾರಿಕೆ ಕ್ಷೇತ್ರ ಅದು. ಆದ್ದರಿಂದ ಅವರ ಕ್ಷೇತ್ರದಲ್ಲಿಯೇ ಈ ಥರದ ಅಲೆಮಾರಿಗಳ ವಿರುದ್ಧ, ದಲಿತರ ವಿರುದ್ಧ ದೌರ್ಜನ್ಯ ನಡೆದಿದೆ ಅಂದರೆ, ಮತ್ತು ಒಬ್ಬ ದಲಿತರ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಂತೀನಿ ಏನು ದಲಿತರೇ ಆದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳಾಗಿರೋದು. ಆ ದಲಿತರ ಗೃಹ ಮಂತ್ರಿಗಳಾಗಿರುವಾಗ ದಲಿತರಿಗೆ ನ್ಯಾಯ ಸಿಗಬೇಕು, ಇದು ನಮ್ಮ ಒಂದು ಒತ್ತಾಯ.
ಸರ್, ಇವತ್ತು ಆ, ಯಾದಗಿರಿಯಲ್ಲಿ ಯಾದಗಿರಿಯಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಬಟ್ ಅಲ್ಲಿ ಅತ್ಯಾಚಾರ ಆಗಿರೋದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ಆ
ಆ, ಇಂಥ ಈಗ ಇಂಥ ಚಿಂದಿ ಆಯೋರ್ನು ಬಿಡದೇ ಇರುವಂತಹ ಸಮಾಜಕ್ಕೆ, ಇಂತಹ ಮನಸ್ಥಿತಿಗಳಿಗೆ ನೀವೇನ್ ಹೇಳಕ್ ಇಷ್ಟ?
ಈಗ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದು ಒಂದು ಸುಂದರವಾದಂಥ ಆದರ್ಶವಾದಂಥ ಪರಿಕಲ್ಪನೆ. ಈ ಆ ಬೇಟಿ ಬಚಾವೋನೂ ಆಗ್ತಾ ಇಲ್ಲ ಮತ್ತು ಅಲೆಮಾರಿಗಳಿಗೆ ಇನ್ನು ಪುರುಷರಿಗೆ ಶಿಕ್ಷಣ ಸಿಕ್ಕಿಲ್ಲ, ಹೆಣ್ಣು ಮಕ್ಕಳ ಶಿಕ್ಷಣವು ಇನ್ನೂ ಕನಸಿನ ಮಾತಾಗಿದೆ. ಮತ್ತೆ ಬೇಟಿ ಪಡಾವೋ ಅನ್ನೋದು ಇನ್ನೆಲ್ಲಿ ಬಂತು? ಆ ಚಿಂದಿ ಆಯ್ಕೊಂಡಿದ್ದಂಥ ಮಕ್ಕಳು ಈ ಅಲೆಮಾರಿಗಳಿಗೆ ಇವತ್ತು ಕೂಡ ಏನು ವಾಸದ ಮನೆಗಳಿಲ್ಲ, ನಾಗರಿಕ ಹಕ್ಕುಗಳಿಲ್ಲ, ರೇಷನ್ ಕಾರ್ಡ್ ಇಲ್ಲ, ವೋಟರ್ಸ್ I D ಇಲ್ಲ, ಈ ಥರದ ಆಧಾರ್ ಕಾರ್ಡ್ ಇಲ್ಲ, ಭೂಮಿಯ ಒಡೆತನ ಇಲ್ಲ, ಈ ಟೆಂಟ್ಗಳಲ್ಲಿ ವಾಸವಿದ್ದಾರೆ. ಇಂಥ ಸ್ಥಿತಿನಲ್ಲಿ ಅಲೆಮಾರಿಗಳು ಬದುಕ್ತಾ ಇರುವಾಗ ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನೋದೆಲ್ಲ ಬರೀ ಬೋಗಸ್ ಆಯ್ತಲ್ಲ. ನಾಗರಿಕ ಹಕ್ಕುಗಳೇ ಸಿಕ್ಕಿಲ್ಲ ಅಂದಾಗ ಕನಿಷ್ಠ ಮಾನವ ಘನತೆಯಿಂದ ಮನುಷ್ಯರೇ ಬದುಕಕ್ಕೆ ಇಲ್ಲಿ ಆಗ್ತಾ ಇಲ್ಲದೆ ಇರುವಂಥ ಆಗ್ ವಾತಾವರಣ ಇರುವಾಗ ಬೇಟಿ ಬಚಾವೋ ಬೇಟಿ ಪಡಾವೋ ಇವೆಲ್ಲ ಒಂದು ವಿಕಟ ಪರಿಹಾಸ್ಯದ ಪರಿಕಲ್ಪನೆಗಳಾಗಿ ನಮಗೆ ಕಾಣಿಸ್ತವೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಿ
ಸರ್ಕಾರಕ್ಕೆ ನಮ್ಮ ಆಗ್ರಹ ಒತ್ತಾಯ ಇಷ್ಟೇ, ಏನು ಇದು ದಲಿತ ಪರವಾದಂಥ, ಮಹಿಳಾ ಪರವಾದಂಥ, ಅಲ್ಪಸಂಖ್ಯಾತರ ಆದಿವಾಸಿಗಳ ಪರವಾದಂತಹ ಕಾಳಜಿಯೇ ಈ ಸರ್ಕಾರಕ್ಕೆ ಇರೋದಾದರೆ ಈಗ ಇವು ತ್ವರಿತವಾಗಿ ಆರೋಪಿಗಳನ್ನು ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಿ ಇದು ದಲಿತರ ಪರವಾಗಿರುವ ಸರ್ಕಾರ ಅಂತ ಹೇಳಿ ಅದು ಪುನಃ ಪುನಃ ಸಾಬೀತುಪಡಿಸ್ಬೇಕಾಗ್ತಾ ಇದೆ. ಯಾಕಂದರೆ ದಲಿತರ ಸಬಲೀಕರಣಕ್ಕೋಸ್ಕರ, ಆರ್ಥಿಕ ಸಾಮಾಜಿಕ ಸಬಲೀಕರಣಕ್ಕೋಸ್ಕರವೇ ತೆಗೆದಿರಿಸಿರುವಂಥ ಸಾವಿರಾರು ಕೋಟಿ ರೂಪಾಯಿ ಅನುದಾನಗಳನ್ನು ಬೇರೆ ಯೋಜನೆಗಳಿಗೆ ಬಳಸುವಂತಹ, ಗ್ಯಾರಂಟಿ ಯೋಜನೆಗಳಿಗೆ ಬಳಸುವಂತಹ ಇಂಥದ್ದೆಲ್ಲ ನಡೀತಾ ಇದೆ. ಈಗ ಎಲ್ಲಿ ಸಬಲೀಕರಣ, ಆರ್ಥಿಕ ಸಬಲೀಕರಣ, ಸಾಮಾಜಿಕ ಸಬಲೀಕರಣ, ದಲಿತರ ಸಬಲೀಕರಣ ಅನ್ನೋದು ಎಲ್ಲ ಆಯಿತು. ಹಿಂಗಾದಾಗ ಈಗ ದಲಿತರಿಗೋಸ್ಕರವೇ ತೆಗೆದಿರಿಸಿರುವ ಒಂದು ಅನುದಾನದ ಹಣವನ್ನು ಬೇರೆ ಯೋಜನೆಗಳಿಗೆ ಅದನ್ನು ಕೊಟ್ಟಾಗ ದಲಿತರ ಶಿಕ್ಷಣ, ದಲಿತರ ಆರೋಗ್ಯ, ದಲಿತರ ಮೂಲಸೌಕರ್ಯಗಳ ಪ್ರಶ್ನೆ ಇಲ್ಲಿದೆ ಅಲ್ವಾ? ನಾವು ದಲಿತರಿಗೆ ಬೇಕಾದಂಥ ನೌಕರಿ. ಆದ್ರಿಂದ ಸರ್ಕಾರ ಒಂದು ಸೂಕ್ಷ್ಮಮತಿಯಿಂದ ಆಲೋಚನೆ ಮಾಡಬೇಕಾಗುತ್ತೆ, ಜನಪರವಾಗಿ ಸ ನಡಿಬೇಕಾಗಿರುತ್ತೆ, ದಲಿತ ಪರವಾಗಿ, ಮಹಿಳಾ ಪರವಾಗಿ, ಆದಿವಾಸಿಗಳ ಪರವಾಗಿ, ಅಲ್ಪಸಂಖ್ಯಾತರ ಪರ ಪರವಾಗಿ ಮತ್ತು ಸಮಸ್ತ ಒಂದು ಸಮಸಮಾಜದ ನಿರ್ಮಾಣದ ನಿರ್ಮಾಣಕ್ಕಾಗಿ ಸರ್ಕಾರ ಸದಾ ಆಲೋಚನೆ ಮಾಡಬೇಕು ಅಂತ ಒಂದು ದಾಹ ಎಲ್ಲ ನಮ್ಮ ಆಳುವ ಜನಪ್ರತಿನಿಧಿಗಳಿಗೆ ಇರಬೇಕು.
ಸರ್? ಈಗ ನೀವೇ ಹೇಳಿದ್ರಿ ಇದು ಇದ್ಯಾವುದು ಮೇನ್ ಸ್ಟ್ರೀಮ್ಗಳಲ್ಲಿ ಬರಲ್ಲ ಅಂತ, ಮಾಧ್ಯಮಗಳಿಗೆ ನೀವೇನ್ ಹೇಳ್ತೀರಾ?
ಆ, ಪತ್ರಿಕಾ ಧರ್ಮ ಅಂತ ಒಂದಿದೆ, ಪ್ರಿನ್ಸಿಪಲ್ ಅಂತ ಒಂದಿದೆ. ಸೊ ಪತ್ರಕರ್ತರು ಎಲ್ಲರೂ ಕೂಡ ಹಾಗಂತ ಹೇಳಕ್ ಬರಲ್ಲ. ಸುಮಾರು ಜನ ನೇರ ನೇರ ಫೈಟ್ ಮಾಡ್ತಾರೆ, ಫೋನ್ ಮಾಡಿ ಸಂಬಂಧಪಟ್ಟವ್ರಿಗೆ ಡೈರೆಕ್ಟಾಗಿ ಲೈವ್ ಆಗಿ ಮಾತಾಡೋರು ಇದ್ದಾರೆ. ಅದೇ ರೀತಿ ಇಂಥ ವಿಚಾರಗಳನ್ನ ಇದಕ್ಕೆ ಚರ್ಚೆಗಳು ಕೂತ್ಕೊಬೇಕು. ಎಷ್ಟೋ ಮಹಿಳಾ ಸಂಘಟನೆಗಳಿದ್ದಾರೆ, ಅವ್ರನ್ನ ಕರೆಸಿ ನೋಡಿ. ಈಗ ಜನ ಕೂಡ ಬಂದಿರೋದು ಭಾಳ ಕಡಿಮೆ, ಕಡಿಮೆ ಅಂದರೆ ಒಂದಷ್ಟು ಜನ ಬಂದಿದ್ದಾರೆ, ಬಟ್ ಮಾಹಿತಿ ಹೋಗಿರೋದು ಭಾಳ ಕಡಿಮೆ. ಈಗ ನಮಗೆ ಪರ್ಮಿಷನ್ನೇ ಸಿಕ್ಕೋದಿಲ್ಲ ಸುಮಾರು ಸಲ. ನೋಡಿ, ಇಲ್ಲಿ ಬುಕ್ ಆಗಿದೆ ಮತ್ತು ಅಲ್ಲಿ ಬುಕ್, ಒಂದು ಹೋರಾಟ ಮಾಡೋದಕ್ಕೂ ಬೆಂಗಳೂರಲ್ಲಿ ನಮಗೆ ಬಿಫೋರ್ ಆ ಪರ್ಮಿಷನ್ ತಗೊಂಡು ಇಷ್ಟೇ ಜಾಗದಲ್ಲಿ ಮಾಡಿ, ಇಷ್ಟೇ ಪೆಂಡಲ್ ಹಾಕಬೇಕು, ಇಷ್ಟೇ ಮೈಕ್ ಇರಬೇಕು ಅನ್ನೋ ಒಂದು ಪರಿಸ್ಥಿತಿ ನಾವು ತಲುಪಿದ್ದೀವಲ್ಲ, ಅದು ನಮ್ಮ ದುರಂತ.
ಸ್ವಾತಂತ್ರ್ಯ ಇಲ್ಲ, ಸ್ವಾತಂತ್ರ್ಯ ಇಲ್ಲ.
ಸಮಸ್ಯೆ ಏನಂದ್ರೆ ಇಲ್ಲಿ ನೀವು ಹೇಳಿತರ ಅದ್ರಲ್ಲಿ ಟಿ ಆರ್ ಪಿ ಇದೆ, ಜನ ನೋಡ್ತಾರೆ ಅವ್ರನ್ನ. ಇಂಥ ವಿಚಾರ ಮಾಡಿದ್ರೆ ಜನ ಅವ್ರನ್ನ ನೋಡ್ತಾರೆ, ಇಂಥದನ್ನ ಹಾಕಿದ್ರೆ ಜನ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ಇದೆಲ್ಲ. ಆ ಒಂದು ಜನರ ಪಲ್ಸ್ ತಿಳ್ಕೊಂಡಿದ್ದಾರೆ ಮೀಡಿಯಾದವರು, ಇಂಥ ವಿಡಿಯೋ ಹಾಕಿದ್ರೆ ನೋಡ್ತಾರೆ ಅಂತ, ಇದನ್ನ ಯಾರು ನೋಡ್ತಾರೆ ಅಂತ. ಬಟ್ ಈ ಸಮಸ್ಯೆ ಎಲ್ಲ ಮನೇಲಿ ಹೆಣ್ಮಕ್ಳಿದ್ದಾರೆ. ಸೊ ನಮ್ಮ ಮನೇಲಿ ಅದನ್ನ ನಾವು ಬಿಡ್ತೀವಾ? ಯಾದಗಿರಿಲಾದ್ರೆ ಏನು, ಬೆಂಗಳೂರಲ್ಲಾದ್ರೇನು, ಎಲ್ಲ ಒಂದೇ ತಾನೇ. ಆ ರೀತಿ ಒಂದು ಜನರಿಗೆ ಮನೋಭಾವ ಬರಬೇಕು. ಎಂಟರ್ಟೈನ್ಮೆಂಟ್ ಎಲ್ಲರಿಗೂ ಬೇಕು, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ ಇದೆ, ಎಂಟರ್ಟೈನ್ಮೆಂಟ್ ಎಲ್ಲರೂ ಮಾಡ್ತಾರೆ. ಬಟ್ ಅದ್ರ ಜೊತೆಗೆ ಸಾಮಾಜಿಕ ಕಳಕಳಿನೂ ಇರಬೇಕಲ್ಲ. ಸೊ ಮೀಡಿಯಾದವ್ರಿಗೆ ಅದನ್ನ ಹೇಳ್ಬೇಕು, ಇಂಥದ್ದನ್ನು ಹಾಕಿ ನೀವು ಬೇರೆ ಹಾಕಬೇಡಿ ಅಂತ ಹೇಳೋದಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಯಾಕಂದರೆ ಚಾನೆಲ್ ಅವ್ರದ್ದು ಇರ್ತದೆ, ಅವ್ರು ಪರ್ಮಿಷನ್ ತೊಗೊಂಡಿರ್ತಾರೆ, ಅವ್ರದ್ದು ರೈಟ್ಸ್ ಇರುತ್ತೆ. ಬಟ್ ನಮ್ಮ ತಳ ಸಮುದಾಯದವ್ರದ್ದು ಸಮಸ್ಯೆಗಳನ್ನು ಕೂಡ ಪ್ರಸ್ತಾಪ ಮಾಡಿ ಅಂತ ನಾವು ಹೇಳ್ತಾ ಇದೀವಿ ಅಷ್ಟೇ.
ಸರ್, ಇತ್ತೀಚೆಗೆ ಅತ್ಯಾಚಾರ ಅನ್ನೋದು ಜಾಸ್ತಿ ಆಗ್ತದೆ ಅಂತ ಮನಸ್ಥಿತಿಗಳಿಗೆ ಏನ್ ಹೇಳ್ತೀರಾ, ಅಂತ ಕ್ರೂರ ಮನಸ್ಥಿತಿಗಳಿಗೆ?
ಅಂಥ ಮನಸ್ಥಿತಿಗಳಿಗೆ ನೋಡಿ ಶಿಕ್ಷೆ
ಇದು ಕಠಿಣವಾದ ಶಿಕ್ಷೆ ಕೊಡ್ತಿಲ್ಲ. ಫಸ್ಟ್ ಆಫ್ ಆಲ್ ಈಗ ಅತ್ಯಾಚಾರ ಮಾಡ್ತಾರಲ್ವಾ, ಅಂಥವ್ರಿಗೆ ಕಠಿಣವಾದ ಶಿಕ್ಷೆ ಆದರೆ ಯಾರೇ ಆಗಲಿ ಹೆಣ್ಮಕ್ಳು ಬಂದು ಕೈ ಹಾಕೋಕೆ, ಚಿಕ್ಕವರಾಗಲಿ ದೊಡ್ಡವರು ವಯಸ್ಸಾಗಿರೋರಾಗಲಿ ಕೈ ಹಾಕೋಕೆ ಹೆದರ್ತಾರೆ. ಫಸ್ಟ್ ಆಫ್ ಆಲು ಶಿಕ್ಷೆ ಸರಿ ಇಲ್ಲ. ಏನು ಅವ್ರನ್ನ ಅರೆಸ್ಟ್ ಮಾಡ್ತಾರಾ, ಜೈಲ್ಗೆ ಹಾಕ್ತಾರಾ, ಆಮೇಲೆ ಬೇಲ್ ಮೇಲೆ ಕಳ್ಸೋದು. ಎಲ್ಲಿಂದ ಬರುತ್ತೆ ಭಯ? ಎಲ್ಲಿಂದ ಬರುತ್ತೆ?
ದುಬೈಲಿ ಈಗ ಮಾಡ್ತಾರಲ್ಲ, ಈಗ ದುಬೈ ಆ ಥರ ಮಾಡಬೇಕು,
ಜನಕ್ಕೆ ಭಯ ಬರ್ಬೇಕಂದ್ರೆ ಯಾರು ಅತ್ಯಾಚಾರ ಮಾಡ್ತಾರೆ ಹೆಣ್ಮಕ್ಳ ಮೇಲೆ ರೋಡಲ್ಲೇ ಶಿಕ್ಷೆ ಆಗಬೇಕು. ಆವಾಗ ಜನದಲ್ಲಿ ಭಯ ಬರುತ್ತೆ. ಯಾಕೆ ಮಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ ಈ ವ್ಯವಸ್ಥೆ ಯಾಕಿಲ್ಲ ನಮ್ಮದಲ್ಲಿ? ಅದೇ ನಿರ್ಭಯ ವಿಷಯದಲ್ಲಿ ದೇಶಾಂತರ ಹೋರಾಟ ಆಯಿತು, ಎಲ್ಲರಿಗೂ ಗೊತ್ತಾಯಿತು, ಎಲ್ಲರೂ ಹೋಟ ಹೋರಾಟ ಮಾಡಿ ಅವ್ರಿಗೆ ಶಿಕ್ಷೆನೂ ಮಾಡಿ ಎಲ್ಲ ಆಯಿತು. ಆದರೆ ಈ ದಲಿತ ಹೆಣ್ಮಕ್ಳು, ಅಲೆಮಾರಿ ಹೆಣ್ಮಕ್ಳಿಗೆ ಸೊ ಈ ಥರ ಅತ್ಯಾಚಾರ ಆಗಿ ಹನ್ನೆರಡು ದಿವಸ ಆದ್ರೂ ಇಲ್ಲಿವರೆಗೂ ಯಾಕೆ ಕ್ರಮ ತಗೊಂಡಿಲ್ಲ? ಅದು ಡಿಫ್ರೆನ್ಸ್ ಅಲ್ಲೇ ಗೊತ್ತಾಗ್ತೈತೆ. ಬಡವ್ರ ಮಕ್ಳಿಗೂ ಇರೋರ್ ಮಕ್ಳಿಗೂ ಬೇ ಭೇದ ಭಾವ ನಮ್ಮ ರಾಷ್ಟ್ರದಲ್ಲಿ ತೋರಿಸ್ತವ್ರೆ. ಇದು ಇದು ಆಗ್ಬಾರ್ದು. ಇದನ್ನ ನಾವು ತುಂಬ ಖಂಡಿಸ್ತಿದ್ವಿ. ಹೆಣ್ಮಕ್ಳ ದೌರ್ಜನ್ಯ ಆದ್ಮೇಲೆ ಯಾವ ಹೆಣ್ಮಕ್ಳು ಅಂತ ನೋಡ್ಬಾರ್ದು ತಾನೇ? ನೋಡಬಾರ್ದು. ತಕ್ಷಣ ಶಿಕ್ಷೆ ಆಗಬೇಕು.
ತಿದ್ದುಪಡಿ ಆಗಬೇಕು, ಶಿಕ್ಷೆ ಆಗ್ಬೇಕಂತ ಹೇಳ್ತಾರಲ್ಲ.
ಇದನ್ನ ತುಂಬ ಖಂಡಿಸ್ತಿದೀವಿ ನಾವು.
ವಿಧಾನಸಭೆಯಲ್ಲಿ ಕೆಲವೊಂದು ಸೆಕ್ಷನ್ಗಳು ಚೇಂಜ್ ಆಗಬೇಕು, ಅದಕ್ಕೆ ತಿದ್ದುಪಡಿ ಆಗಲೇಬೇಕು, ಸಂವಿಧಾನದಲ್ಲಿ ತಿದ್ದುಪಡಿ ಆಗಬೇಕು. ಇಂಥದ್ರಲ್ಲಿ ಕಠಿಣ ಕಾನೂನು ಈಗ ಶಿಕ್ಷೆ ಕೊಡೋ ತಕ್ಷಣ ಕೊಡಲ್ಲ. ಈಗ ನಾವು ಏನು ಸಾವಿರ ಹೇಳ್ಬೋದು, ಜಡ್ಜ್ಮೆಂಟಲ್ಲಿ ನಮ್ಮ ಸಂವಿಧಾನದಲ್ಲಿ ಏನು ಕಾನೂನು ಇದೆ ಅಷ್ಟು ಮಾತ್ರ ಶಿಕ್ಷೆ ಸಿಗುತ್ತೆ ಅವರಿಗೆ. ಸೊ ಬೇರೆ ದೇಶದಲ್ಲೆಲ್ಲ ಕಂಪೇರ್ ಮಾಡಿದ್ರೆ ತುಂಬ ಕ್ರೂರ ಶಿಕ್ಷೆಗಳಿದೆ. ಅದು ನಾವು ಕನ್ನಡ ಮೀಡಿಯಾ ಅದೇ ಮೀಡಿಯಾ ತೋರಿಸಿದೆ, ಇದನ್ನು ತೋರ್ಸೋಕ್ಕೇನೋ ಸ್ವಲ್ಪ ಹಿಂಜರಿತಾರೆ ಅಷ್ಟೇ. ಬಟ್ ನೀವು ತೋರಿಸ್ತಾ ಇರೋದು ನಮ್ಗೆ ಭಾಳ ಸಂತೋಷ ಅಂತ ನಾವು.